ನಮಸ್ಕಾರ ಸ್ನೇಹಿತರೆ, Hrudaya Taranga ಯೂಟ್ಯೂಬ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ದೇಹದ ಪ್ರಮುಖ ಅಂಗಾಂಗಗಳಲ್ಲಿ ಕಿಡ್ನಿ ಕೂಡ ಒಂದು ಅಂತ ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಯಾಕಂದ್ರೆ ಕಿಡ್ನಿ ನಮ್ಮ ದೇಹದ ಫಿಲ್ಟರ್ ಇದ್ದಂತೆ. ರಕ್ತ ಶುದ್ಧೀಕರಿಸುವುದು, ರಕ್ತದೊತ್ತಡ ನಿಯಂತ್ರಣ, ಕೆಂಪು ರಕ್ತ ಕಣಗಳ ಉತ್ಪಾದನೆ, ದೇಹದಲ್ಲಿ ಪಿಎಚ್ ಮಟ್ಟವನ್ನು ನಿಯಂತ್ರಿಸುವುದು ಮಾತ್ರವಲ್ಲದೆ ದೇಹದಲ್ಲಿರುವ ವಿಷಕಾರಿ ಅಂಶಗಳನ್ನು ಹೊರಹಾಕುವ ಕೆಲಸ ಮಾಡುತ್ತೆ. ಒಂದ್ ವೇಳೆ ಕಿಡ್ನಿಗಳು ಕೈಕೊಟ್ರೆ ರಕ್ತ ಸರಿಯಾಗಿ ಫಿಲ್ಟರ್ ಆಗದೆ ದೇಹದಲ್ಲಿ ವಿಷಕಾರಿ ಅಂಶ ಹಾಗೆ ಉಳಿದು ಕಿಡ್ನಿ ವೈಫಲ್ಯಕ್ಕೂ ಕಾರಣವಾಗುತ್ತೆ. ಆದ್ರೆ ಇಲ್ಲೊಬ್ಬ ಹುಟ್ಟಿನಿಂದಲೇ ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿದ್ರೂ ಕ್ರಿಕೆಟರ್ ಆಗಬೇಕೆಂಬ ತನ್ನ ಕನಸನ್ನು ನನಸು ಮಾಡಿಕೊಂಡಿದ್ದಾನೆ ಅಂದ್ರೆ ನೀವು ಆಶ್ಚರ್ಯ ಪಡ್ತೀರಾ? ಹೌದು, ನಂಬಲು ಅಸಾಧ್ಯವಾದ್ರೂ ಇದು ನಿಜ. ಈತ ಹುಟ್ಟಿದಾಗ ಹೆಚ್ಚು ವರ್ಷ ಬದುಕುವ ಸಾಧ್ಯತೆಗಳೇ ಇಲ್ಲ, ಅಬ್ಬಬ್ಬಾ ಅಂದ್ರೆ 12 ವರ್ಷ ಬದುಕಬಹುದು ಅಂತ ಸ್ವತಃ ವೈದ್ಯರೇ ಭವಿಷ್ಯ ನುಡಿದಿದ್ರಂತೆ. ಆದ್ರೆ ವೈದ್ಯರು ಹೇಳಿದ ಭವಿಷ್ಯವನ್ನೇ ಹುಸಿಗೊಳಿಸಿದ ಈತ ಕುಟುಂಬದವರ ಸಹಕಾರ ಮತ್ತು ತನ್ನ ಇಚ್ಛಾಶಕ್ತಿಯಿಂದಾಗಿ ಎಲ್ಲ ಸವಾಲುಗಳನ್ನು ಮೆಟ್ಟಿ ನಿಂತು ಇಂದು ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡದ allrounder ಆಗಿ ಮಿಂಚ್ತಾ ಇದ್ದಾನೆ. ಯಾರು ಅಂತ ಯೋಚನೆ ಮಾಡ್ತಿದ್ದೀರಾ? ಅವರೇ 24 ವರ್ಷದ ಯುವ cricketer Cameron Green. Cameron Green June 3, 1999ರಂದು ಪಶ್ಚಿಮ ಆಸ್ಟ್ರೇಲಿಯಾದ ಪರ್ತ್ನಲ್ಲಿ ಹುಟ್ಟಿದ್ದು. ಚಿಕ್ಕಂದಿನಿಂದಲೂ ಕ್ರಿಕೆಟ್ ಬಗ್ಗೆ ಹೆಚ್ಚಿನ ಆಸಕ್ತಿ ಬೆಳೆಸಿಕೊಂಡಿದ್ದ ಈತ 2009ರಲ್ಲಿ ಅಂದ್ರೆ ತಮ್ಮ 10ನೇ ವಯಸ್ಸಿನಲ್ಲೇ 13 ವರ್ಷದೊಳಗಿನವರ ಲೀಗ್ನಲ್ಲಿ ಫ್ಲೋರೆಟ್ ಕ್ರಿಕೆಟ್ ಕ್ಲಬ್ಗಾಗಿ ಮೊದಲ ಬಾರಿ ಆಡಿದ್ರು. ಶಾಲಾ ಬಾಲಕನಾಗಿದ್ದಾಗಲೇ ವೆಸ್ಟರ್ನ್ ಆಸ್ಟ್ರೇಲಿಯಾ ಕ್ರಿಕೆಟ್ ಅಸೋಸಿಯೇಷನ್ ಜೊತೆ ಒಪ್ಪಂದ ಮಾಡಿಕೊಂಡಿದ್ದ ಅವರು 2015-16ರಲ್ಲಿ ಅಂಡರ್-19 ರಾಷ್ಟ್ರೀಯ ಚಾಂಪಿಯನ್ಶಿಪ್ನಲ್ಲಿ ವೆಸ್ಟರ್ನ್ ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡವನ್ನು ಪ್ರತಿನಿಧಿಸಿದ್ದರು. 2017ರಲ್ಲಿ ಟಾಸ್ಮೇನಿಯಾ ವಿರುದ್ಧ ಮೊದಲ ಇನ್ನಿಂಗ್ಸ್ನಲ್ಲಿ 24 ರನ್ ನೀಡಿ 5 ವಿಕೆಟ್ ಪಡೆದ ಗ್ರೀನ್ ಶೆಫೀಲ್ಡ್ ಶೀಲ್ಡ್ ಕ್ರಿಕೆಟ್ ಇತಿಹಾಸದಲ್ಲೇ 5 ವಿಕೆಟ್ ಪಡೆದ ಕಿರಿಯ ಬೌಲರ್ ಎಂಬ ಕೀರ್ತಿಗೆ ಭಾಜನರಾದರು. ದೇಶೀಯ ಕ್ರಿಕೆಟ್ನಲ್ಲಿ ನೀಡಿದ ಅತ್ಯುತ್ತಮ ಪ್ರದರ್ಶನದಿಂದಾಗಿ ಅಕ್ಟೋಬರ್ 2020ರಲ್ಲಿ ಭಾರತ ವಿರುದ್ಧದ ಪಂದ್ಯಗಳಿಗಾಗಿ ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡದಲ್ಲಿ ಸ್ಥಾನ ಪಡೆದುಕೊಂಡ್ರು ಮತ್ತು ಅದೇ ವರ್ಷ ಟೆಸ್ಟ್ ಕ್ರಿಕೆಟ್ಗೂ ಪಾದಾರ್ಪಣೆ ಮಾಡಿದ್ರು.
2022ರಲ್ಲಿ ಟೌನ್ಸ್ ವಿಲ್ಲೆಯಲ್ಲಿ ನಡೆದ ಜಿಂಬಾಬ್ವೆ ವಿರುದ್ಧದ ಏಕದಿನ ಪಂದ್ಯದಲ್ಲಿ ಮೊದಲ ಬಾರಿ 5 ವಿಕೆಟ್ ಪಡೆದ್ರು. ಅದೇ ವರ್ಷ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅಜೇಯ 89 ರನ್ ಮತ್ತು ಅಲೆಕ್ಸ್ ಕ್ಯಾರಿ ಜೊತೆ ಆರನೇ ವಿಕೆಟ್ ಪಾರ್ಟ್ನರ್ಶಿಪ್ನಲ್ಲಿ 158 ರನ್ ಗಳಿಸುವ ಮೂಲಕ ತಂಡದ ಗೆಲುವಿಗೆ ಕಾರಣರಾದರು. ಅಂದಾಗೆ cameron green 2023ರ ವಿಶ್ವಕಪ್ ಕ್ರಿಕೆಟ್ ಮತ್ತು ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ ಫೈನಲ್ ಗೆದ್ದ ಆಸ್ಟ್ರೇಲಿಯಾ ತಂಡದ ಭಾಗವಾಗಿದ್ರು ಅನ್ನೋದೇ ವಿಶೇಷ. 2023ರ ಐಪಿಎಲ್ನಲ್ಲಿ ಮುಂಬೈ ಇಂಡಿಯನ್ಸ್ ತಂಡ ಬರೋಬ್ಬರಿ 17.5 ಕೋಟಿ ರು ಕೊಟ್ಟು ಗ್ರೀನ್ ಅವರನ್ನು ಖರೀದಿಸಿತ್ತು. ಮುಂಬೈ ಪರ 16 ಪಂದ್ಯಗಳಲ್ಲಿ 50.22ರ ಸರಾಸರಿಯಲ್ಲಿ 452 ರನ್ ಗಳಿಸಿದ್ರು. ಈ ಬಾರಿ ಐಪಿಎಲ್ ಹರಾಜಿಗೂ ಮುನ್ನವೇ 17.5 ಕೋಟಿ ರು ಕೊಟ್ಟು ಕ್ಯಾಮ್ರೂನ್ ಅವರನ್ನು rcb ತಂಡ ಖರೀದಿಸಿದೆ. royal challengers bangalore ತಂಡದ ಪರ ಈವರೆಗೆ ಆಡಿರುವ 9 ಪಂದ್ಯಗಳಿಂದ 112 ರನ್ ಗಳಿಸಿದ್ದು 7 ವಿಕೆಟ್ಗಳನ್ನು ಪಡೆದಿದ್ದಾರೆ. cameron green ಅವರ ತಾಯಿ ಬಿ ಟ್ರೇಸಿ 19 ವಾರಗಳ ಗರ್ಭಾವಸ್ಥೆಯಲ್ಲಿದ್ದಾಗ ನಡೆಸಿದ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ನಲ್ಲಿ ಮಗುವಿಗೆ Chronic Kidney Disease, ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆ ಇರೋದು ಗೊತ್ತಾಗಿತ್ತು. ಮಗು ಹುಟ್ಟಿದಾಗ ಬಹಳ ದಿನ ಬದುಕಲ್ಲ ಅಂತ ವೈದ್ಯರೇ ಹೇಳಿದ್ರು. ದುರಾದೃಷ್ಟ ಏನಂದ್ರೆ ಎಲ್ಲರಂತೆ ಇವರ ಕಿಡ್ನಿ ರಕ್ತ ಫಿಲ್ಟರ್ ಮಾಡಲ್ಲ. 60%ರಷ್ಟೇ ಕಿಡ್ನಿ ಕಾರ್ಯನಿರ್ವಹಿಸ್ತಾ ಇರೋದು. ಆದ್ರೂ cameron green ಧೈರ್ಯ ಕಳೆದುಕೊಂಡಿಲ್ಲ. ಬಂದ ಕಷ್ಟಗಳನ್ನೆಲ್ಲ ಸವಾಲಾಗಿ ಎದುರಿಸಿ ಇಂದು ಕಿಡ್ನಿ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಆತ್ಮಸ್ಥೈರ್ಯ ತುಂಬುತ್ತಿದ್ದಾರೆ. ಪ್ರಪಂಚಾದ್ಯಂತ ದೀರ್ಘಕಾಲದ ಮೂತ್ರಪಿಂಡ ಕಾಯಿಲೆ ಬಗ್ಗೆ ಜಾಗೃತಿ ಮೂಡಿಸುತ್ತಿರುವ ಅವರು ಬಿಡುವಿಲ್ಲದ ವೇಳಾಪಟ್ಟಿಯ ನಡುವೆಯೂ ಇತ್ತೀಚೆಗಷ್ಟೇ ಬೆಂಗಳೂರಿನ ಕಿಡ್ನಿ ಫೌಂಡೇಶನ್ಗೆ ಭೇಟಿ ನೀಡಿ ರೋಗಿಗಳ ಯೋಗಕ್ಷೇಮವನ್ನು ವಿಚಾರಿಸಿದ್ರು. ಸ್ನೇಹಿತರೆ, ನಿರ್ದಿಷ್ಟ ಗುರಿ, ಪಡೆದೇ ತೀರುವೆನೆಂಬ ಹಠ, ಕಠಿಣ ಪರಿಶ್ರಮ ಇದ್ರೆ ಸಾಧನೆಗೆ ಯಾವುದು ಅಡ್ಡಿಯಾಗಲ್ಲ ಅನ್ನೋದಕ್ಕೆ ಕ್ರಿಕೆಟರ್ cameron green ಅವರ ಜೀವನವೇ ಉತ್ತಮ ಉದಾಹರಣೆಯಾಗಿದೆ. ಸಮಸ್ಯೆ ಬೆನ್ನಿಗೆ ಅಂಟಿದ ಬೇತಾಳನಂತೆ ಇದ್ರೂ ಜೀವನದಲ್ಲಿ ಅಂದುಕೊಂಡಿದ್ದನ್ನ ಸಾಧಿಸುವ ಮೂಲಕ ಇಂದಿನ ಯುವ ಪೀಳಿಗೆಗೆ ಮಾದರಿಯಾಗಿದ್ದಾರೆ. ನನ್ನಿಂದ ಏನೂ ಆಗಲ್ಲ ಅನ್ನೋರು ಒಮ್ಮೆ ಕ್ಯಾಮ್ರೂನ್ ಅವರ ಸಂಘರ್ಷಮಯ ಜೀವನದ ಬಗ್ಗೆ ತಿಳಿದುಕೊಂಡ್ರೆ I will do it ಅನ್ನೋದ್ರಲ್ಲಿ ಅನುಮಾನವೇ ಇಲ್ಲ.
ಇದಿಷ್ಟು cameron green ಅವರ ಕುರಿತು ಸಂಕ್ಷಿಪ್ತ ಮಾಹಿತಿ. ಇಂತಹ ಮತ್ತಷ್ಟು ಸಾಧಕರ ಸಾರ್ಥಕ ಬದುಕಿನ ಬಗ್ಗೆ ತಿಳಿಯಬೇಕಾದ್ರೆ Hrudaya Taranga ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಧನ್ಯವಾದ.